Hi friends, welcome back to my channel. Gruhalakshmi Yojana ಹಣನ ಯಾರೆಲ್ಲ ಪಡಿತಾ ಇದ್ದೀರಾ ಎಲ್ಲರಿಗೂ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೇ ತಿಂಗಳಲ್ಲಿ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ನಾಲ್ಕು ಸಾವಿರ ಹಣನ ಹಾಕ್ತಾ ಇದ್ದಾರೆ. ನಿಮಗೆ ಒಂದು ರೀತಿ ಖುಷಿನೂ ಆಗ್ಬೋದು, ಒಂದು ರೀತಿ ಗಾಬರಿನೂ ಕೂಡ ಆಗ್ಬೋದು. ಯಾಕೆ ನಾಲ್ಕು ಸಾವಿರ ಹಾಕ್ತಾ ಇದ್ದಾರೆ, ಇದು ನಿಜಾನಾ ಅಂತ ಹೇಳ್ಬಿಟ್ಟು ವಿತ್ ಪ್ರೂಫ್ ಸಮೇತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಪೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಹಣನ ಯಾರೆಲ್ಲ ಪಡಿತಾ ಇದ್ದಾರೆ ಎಲ್ಲರಿಗೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ದಿನದಿಂದ ಕೇಳ್ತಾ ಇದ್ರಿ, ಏಳನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಫೈನಲಿ ಇದೇ ತಿಂಗಳಲ್ಲಿ ಏಳನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದರು. ಅಂದರೆ ಭಾನುವಾರ ಹೋಯ್ತಲ್ಲ, ಆ ಭಾನುವಾರ ಬಿಡುಗಡೆ ಮಾಡಿದರು. ಆವತ್ತಿಂದ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೂ ಕೂಡ ಶುರುವಾಗಿದೆ. ಸಾಕಷ್ಟು ಜನ ಆಲ್ರೆಡಿ ರಿಸೀವ್ ಮಾಡ್ಕೊಂಡಿದ್ದಾರೆ ಏಳನೇ ಕಂತಿನ ಹಣನ. ಇನ್ನು ಎಲ್ಲ ಅವರು ಏಳನೇ ಕಂತಿನ ರಿಸೀವ್ ಮಾಡ್ಕೊಂಡಿರೋರು ಎಂಟನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದಾರೆ. ಆದರೆ ಇಲ್ಲಿ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ನಾಲ್ಕು ಸಾವಿರ ಜಮಾ ಆಗ್ತಾ ಇದೆ ಅನ್ನಲ್ಲ, ಎಂಟನೇ ಕಂತಿನ ಹಣನೂ ಕೂಡ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಜನ ಫಲಾನುಭವಿಗಳು ಆಲ್ರೆಡಿ ಎಂಟನೇ ಕಂತಿನ ಹಣನೂ ಕೂಡ ರಿಸೀವ್ ಮಾಡ್ಕೊಂಡಿದ್ದಾರೆ. ಏಳನೇ ಕಂತಿನ ಹಣ, ಎಂಟನೇ ಕಂತಿನ ಹಣನೂ ಕೂಡ ರಿಸೀವ್ ಮಾಡ್ಕೊಂಡಿದ್ದಾರೆ. ಟೋಟಲ್ ಆಗಿ ನಾಲ್ಕು ಸಾವಿರನೂ ಕೂಡ ಸಾಕಷ್ಟು ಜನ ಫಲಾನುಭವಿಗಳ ಖಾತೆಗೆ ಜಮಾ ಆಗಿ ಆಗಿದೆ. ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಈ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ಸೊ ಹಾಗಾಗಿ ಬೇಗ ಬೇಗನೆ ಹಾಕ್ತಾ ಇದ್ದಾರೆ. ಇಲ್ಲಿ ನೀವು ಪ್ರೂಫನ್ನು ಕೂಡ ನಾನು ಹಾಕಿದ್ದೀನಿ ನೋಡಿ. ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ ನಮಗೆ ಎಂಟನೇ ಕಂತಿನ ಹಣನೂ ಕೂಡ ಬಿಡುಗಡೆ ಬಂದಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮುಧೋಳು, ಹಾವೇರಿ, ದಾವಣಗೆರೆ ಈ ರೀತಿಯಾಗಿ ಹಲವಾರು ಜಿಲ್ಲೆಯವರು ಕಮೆಂಟ್ ಮಾಡಿದ್ದಾರೆ, ನಮಗೆ ಹಣ ಬಂದಿದೆ, ಎಂಟನೇ ಕಂತಿನ ಹಣನೂ ಕೂಡ ಇವತ್ತು ಬಂದಿದೆ, ನಿನ್ನೆ ಬಂದಿದೆ ಅಂತೇಳಿ ತುಂಬ ಜನ ಕಮೆಂಟ್ಸ್ ಹಾಕಿದ್ದಾರೆ. ನಿನ್ನೆಯಿಂದ ಎಲ್ಲ ಫಲಾನುಭವಿಗಳ ಖಾತೆಗೆ ಎಂಟನೇ ಕಂತಿನ ಹಣನೂ ಕೂಡ ಜಮಾ ಆಗೋದಕ್ಕೆ ಆಲ್ರೆಡಿ ಶುರುವಾಗಿದೆ. ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಏಳನೇ ಕಂತಿನ ಹಣನೇ ಇನ್ನೂ ಕೂಡ ಬಂದಿಲ್ಲ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಎಂಟನೇ ಕಂತಿನೂ ಕೂಡ ಬಿಡುಗಡೆ ಮಾಡಿರೋದ್ರಿಂದ ಒಂದು ರೀತಿ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ನೀವೀಗ ಇನ್ನೊಂದು ಕ್ವಶನ್ ಮಾಡಿ ಕೇಳ್ಬೋದು, ಏಳನೇ ಕಂತಿನ ಹಣ ಎಂಟನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದಲ್ಲ, ಹಾಗಾದರೆ ಒಂಬತ್ತನೇ ಕಂತಿನ ಹಣನೂ ಕೂಡ ಮುಂದಿನ ತಿಂಗಳು ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಅದು ಹೇಳೋದಕ್ಕಾಗಲ್ಲ. ಇವಾಗ ಮುಂದಿನ ತಿಂಗಳವರೆಗೂ ಕೂಡ ಏಳು ಎಂಟನೇ ಕಂತು ಬರ್ತಾ ಇರುತ್ತೆ ಅಂತಂದರೆ ಸಾಕಷ್ಟು ಜನಕ್ಕೆ ಇನ್ನೂ ಬಂದಿಲ್ಲ, ಅವ್ರಿಗೆಲ್ಲರಿಗೂ ಕೂಡ ದಿನ ಇಷ್ಟಿಷ್ಟು ಪರ್ಸೆಂಟ್ ಅಂತ ಬರ್ತಾ ಇರುತ್ತಲ್ವ. ಸೊ ಮುಂದಿನ ತಿಂಗಳು ಹತ್ತನೇ ತಾರೀಕು ಅಥವಾ ಇಪ್ಪತ್ತನೇ ತಾರೀಕು ಆದರೂ ಕೂಡ ಆಗ್ಬೋದು ಎಲ್ಲ ಫಲಾನುಭವಿಗಳಿಗೆ ಹಾಕೋದಕ್ಕೆ, ಕ್ಲಿಯರ್ ಆಗೋದಕ್ಕೆ. ಸೊ ನೋಡೋಣ, ಹೇಳ ಹೇಳೋಕ್ಕೂ ಆಗಲ್ಲ, ಬಿಡುಗಡೆ ಮಾಡಿದರೂ ಮಾಡ್ಬೋದು ಅಥವಾ ಮಾಡ್ದೇನೂ ಕೂಡ ಇರ್ಬೋದು, ಹೇಳೋದಕ್ಕಾಗಲ್ಲ, ಅದು ಸರ್ಕಾರದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗಂತೂ ಏಳನೇ ಕಂತಿನ ಹಣ ಎಂಟನೇ ಕಂತಿನ ಹಣ ಬಿಡುಗಡೆ ಮಾಡಿರೋದಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ನೀವು ಬೇರೆ ಬೇರೆ ವಿಡಿಯೋಸಲ್ಲಿ ನೋಡಿರ್ಬೋದು, ಕಮೆಂಟ್ಗಳನ್ನ ನೋಡಿದರೆ ನಿಮಗೂ ಕೂಡ ಐಡಿಯಾಸ್ ಬರುತ್ತೆ. ನಾ ಅದಕ್ಕೋಸ್ಕರನೇ ಒಬ್ಬರು ಕಮೆಂಟ್ ಮಾಡಿರೋದನ್ನು ಇಲ್ಲಿ ಹಾಕಿದ್ದೀನಿ, ಎಂಟನೇ ಕಂತು ಇವತ್ತು ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ. ಅಂದರೆ ನಿನ್ನೆ ಅವ್ರಿಗೆ ಬಂದಿದೆ. ನೀವು ಕೂಡ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ.
ಇದು ಒಂದು ರೀತಿ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಜೊತೆಗೆ ಇಲ್ಲಿ ಪೆಂಡಿಂಗ್ ಹಣನೂ ಕೂಡ ಬಿಡುಗಡೆ ಮಾಡಿ ಎಲ್ಲ ಫಲಾನುಭವಿಗಳು ಕೂಡ ಹಾಕ್ತಾ ಇದ್ದಾರೆ. ಇವಾಗ ಒಂದು ಕಂತಿನ ಹಣ ಬರ್ತಾ ಇರಲಿಲ್ವಲ್ಲ, ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಹಾಕ್ತಾ ಇದ್ದಾರೆ. ನಿಮಗೇನಾದರೂ ಒಂದು ಮೂರು ನಾಲ್ಕು ಕಂತು ಬಂದು ಸ್ಟಾಪ್ ಆಗಿದೆ, ಇನ್ನು ಮಿಕ್ಕಿದ್ದು ಬಂದಿಲ್ಲ ಅಂತಂದರೆ ಅದು ಕೂಡ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇಲ್ಲಿ ಏಳನೇ ಕಂತಿನ ಹಣನೂ ಕೂಡ ಅಷ್ಟೇ ಮುಂದಿನ ತಿಂಗಳು ಹತ್ತನೇ ತಾರೀಕುವರೆಗೂ ಬರುತ್ತೆ. ಎಂಟನೇ ಕಂತಿನೂ ಕೂಡ ಅದ್ರ ಜೊತೆಗೆ ಬರ್ತಾ ಹೋಗುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ ತಗೊಳ್ಳಿ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ತುಂಬಾ ಧನ್ಯವಾದಗಳು.